ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಬರುವಂತಹ ವೀಡಿಯೋಸು ನೋಡ್ಬೋದಾಗುತ್ತೆ. ಇವತ್ತಿನ ವಿಷಯ ಬಂದು Post Office Scheme. ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿಸಿ ಇಪ್ಪತ್ತೊಂದು ಲಕ್ಷ ನಿಮ್ಮದಾಗಿಸಿಕೊಳ್ಳಿ. ಹೌದು ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು Post Office Scheme ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದೊಂದು ಹಣ ಹೂಡಿಕೆ ಮಾಡುವಾಗ ಹೂಡಿಕೆದಾರರು ಭದ್ರತೆ ಮತ್ತು ಉತ್ತಮ ಲಾಭ ಇವೆರಡೂ ವಿಚಾರಗಳನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ತಾರೆ. ಹೌದಲ್ವಾ ಸ್ನೇಹಿತರೆ? ಇವಾಗ ಒಂದು ನಾನೊಂದೇನೋ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಹೂಡಿಕೆ ಮಾಡ್ತಾ ಇದ್ದೀನಿ ಅಂದರೆ ಅದರದ್ದು ಸೇಫ್ಟಿ ಮತ್ತು ನಾನು ಅದರದ್ದು ಪ್ರಾಫಿಟ್ ಏನು ಬರುತ್ತೆ ಅನ್ನೋದ್ರ ಬಗ್ಗೆನೇ ಹೆಚ್ಚಾಗಿ ನಾನು ಯೋಚನೆ ಮಾಡ್ತೀನಿ. ಹಾಗಾಗಿ ಈ ಒಂದು ಯೋಜನೆಯಲ್ಲಿ ನಮಗೆ ಏನು ಲಾಭನ ನಾವು ಪಡ್ಕೊಳ್ಬಹುದು ಮತ್ತು ಈ ಯೋಜನೆ ಯಾವುದು, ಹಾಗಾದರೆ ನಾವು ತಿಂಗಳು ತಿಂಗಳು ಕಟ್ಟಬೇಕಾ ಮತ್ತು ಎಷ್ಟು ಟೈಮ್ ಆದಮೇಲೆ ನಾವು ಲಾಭ ಪಡ್ಕೊಳ್ತೀವಿ ಎಲ್ಲ ತಿಳ್ಕೊಂಡು ಬರೋಣ ಬನ್ನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಣ ಹೂಡಿಕೆ ಮಾಡುವಾಗ ಹೂಡಿಕೆದಾರರು ಭದ್ರತೆ ಮತ್ತು ಉತ್ತಮ ಲಾಭ ಇವೆರಡು ವಿಚಾರಗಳನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಈ ಎರಡಕ್ಕಾಗಿ ಖಾತರಿ ನೀಡುವಂತಹ ಅಂಚೆ ಇಲಾಖೆಯು ಅನೇಕ ಉಳಿತಾಯ ಯೋಜನೆಗಳನ್ನು ಹೊಂದಿದೆ. ಉಳಿತೆ ಉಳಿಕೆ ಮಾಡುವಂತಹ ಜನಗಳಲ್ಲಿ ಬಹು ಮುಖ್ಯವಾಗಿ ಅವರು ಫಸ್ಟ್ ಯೋಚನೆ ಮಾಡೋದೇ, ನನ್ನ ಹಣ ನಾನು ಹಾಕಿದ್ರೆ ನನಗೆ ಎಲ್ಲೂ ಮೋಸ ಆಗಲ್ಲ, ನನಗೆ ಇದರಿಂದ ಒಳ್ಳೆಯ ಲಾಭ ಬರುತ್ತೆ ಅನ್ನೋದೇನೋ ನಿಜ, ಕೊನೆಯದಾಗಿ ಬರುತ್ತೆ, ಬಟ್ ನನ್ನ ಹಣ ನನಗೆ ಮೋಸ ಆಗಲ್ವಾ ಅನ್ನೋದನ್ನ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಆದರೆ ಈ ಒಂದು ಯೋಜನೆ ಶುರು ಆಗ್ತಿರೋದು ಎಲ್ಲಿ ಅಂದರೆ ಅಂಚೆ ಕಚೇರಿಯಲ್ಲಿ. ಆದರೆ ಈ ಯೋಜನೆ ಯಾವುದು ಅನ್ನೋದನ್ನು, ಹೇಗೆ ನಾವು ಈ ಯೋಜನೆಯನ್ನು ಹೊಂದಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ವಿಡಿಯೋನ ಪೂರ್ತಿ ನೋಡಿದ್ರೆ ಮಾತ್ರ ಈ ಯೋಜನೆ ಬಗ್ಗೆ ನಿಮಗೆ ತಿಳ್ಕೊಳ್ಬಹುದು. ಮಧ್ಯ ಸ್ಕಿಪ್ ಮಾಡಿ ನೀವು ನೋಡಿದಾಗ ಅದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಗೊತ್ತಾಗದೆ ಕೂಡ ಇರಬಹುದು. ಈ ಪೈಕಿ ಇಂಡಿಯಾ ಪೋಸ್ಟ್ ನೀಡುವ ಇಂತಹ ಒಂದು ಯೋಜನೆ ಎಂದರೆ ಅದು ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ. ಹೌದು ಸ್ನೇಹಿತರೆ, ಎನ್ ಎಸ್ ಸಿ. ಈ ಸ್ಕೀಮ್ ಬಗ್ಗೆ ವಿವರವಾದ ಮಾಹಿತಿಯನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಈ ಒಂದು ಸ್ಕೀಮ್ ಹೆಸರೇನು ಅಂತ ಹೇಳಿದ್ರೆ ಎನ್ ಎಸ್ ಸಿ, ಉಳಿತಾಯ ಪ್ರಮಾಣ ಪತ್ರ ಅಂತ ಹೇಳ್ತೀವಿ. ನೋಡಿ, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ಒಂದು ಒಂದು ಯೋಜನೆ ಇದು. ಈ ಮೂಲಕ ನೀವು ಹೆಚ್ಚಿನ ಹಣ ಕೂಡ ಗಳಿಸಬಹುದು, ಜೊತೆಗೆ ತೆರಿಗೆಯನ್ನು ಉಳಿಸಬಹುದಾಗಿದೆ. ಅಂದರೆ ನಿಮಗೆ ಟ್ಯಾಕ್ಸ್ ಕೂಡ ಈ ಯೋಜನೆಯಿಂದ ಉಳಿಯಲ್ ಉಳಿಯುತ್ತೆ ಸ್ನೇಹಿತರೆ. ಹೀಗೆ ಎರಡು ಪ್ರಯೋಜನಗಳನ್ನು ನೀಡುತ್ತದೆ ಅಂಚೆ ಕಚೇರಿಯ ಈ ಉಳಿತಾಯ ಯೋಜನೆ. ಈ ಎನ್ ಎಸ್ ಸಿ ಯೋಜನೆ ಒಂದು ನಾವು ಉಳಿತಾಯ ಯೋಜನೆ ಅಂತಲೇ ಹೇಳ್ಬೋದು. ಈ ಯೋಜನೆಯಲ್ಲಿ ನಮಗೆ ಒಂದು ಟ್ಯಾಕ್ಸ್ ಅನ್ನೋದು ನಮಗೆ ಉಳಿತಾಯವಾಗ್ತದೆ. ನೀವು ಅನೇಕ ಬ್ಯಾಂಕ್ಗಳಲ್ಲಿ ಸ್ಥಿರ ಠೇವಣಿ, ಸ್ಥಿರ ಠೇವಣಿ ಅಂದರೆ ಎಫ್ ಡಿ ದರಗಳಿಗಿಂತ ಹೆಚ್ಚಿನ ಬಡ್ಡಿಯನ್ನು ಕೂಡ ನೀವು ಈ ಸ್ಕೀಮ್ನಡಿ ಪಡೆಯಬಹುದು. ಎಫ್ ಡಿ ಮಾಡಿದ್ರೆ, ನಾವು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ನಾವು ಒಂದು ಬಡ್ಡಿ ಪಡಿತೀವಿ ಅಂತ ಹೇಳ್ತೀವಿ. ಆ ಬಡ್ಡಿಗಿಂತನೂ ಹೆಚ್ಚಿನಾಗಿ ನಾವು ಅಂಚೆ ಕಚೇರಿಯಲ್ಲಿ ಎನ್ ಎಸ್ ಸಿ ಯೋಜನೆಯ ಪ್ರಸ್ತುತ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿ ಕೂಡ ಈ ಒಂದು ಯೋಜನೆ ನೀಡ್ತಾ ಇದೆ ಸ್ನೇಹಿತರೆ. ಎನ್ ಎಸ್ ಸಿ ಅನ್ನೋ ಸ್ಕೀಮ್ನ ನಾವು ತಗೊಂಡ್ರೆ ಪೋಸ್ಟ್ ಆಫೀಸಲ್ಲಿ ಈ ಸ್ಕೀಮಲ್ಲಿ ನಾವು ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿನ ಪಡ್ಕೊಳ್ತಾ ಇದ್ದೀವಿ. ಹಾಗಾದರೆ ಈ ಒಂದು ಯೋಜನೆ ಎಷ್ಟು ವರ್ಷದ ಯೋಜನೆಯಾಗಿರುತ್ತೆ, ಈ ಯೋಜನೆಯಲ್ಲಿ ನಾವು ಯಾರ್ಯಾರು ಅರ್ಹರಿದ್ದಾರೆ ಮತ್ತು ಈ ಯೋಜನೆಯನ್ನು ಹೇಗೆ ನಾವು ಪ್ರಾರಂಭ ಮಾಡಬಹುದು ಮತ್ತು ಈ ಯೋಜನೆಯ ಪ್ರಾರಂಭ ಮಾಡಿರೋದು ಅಂತ ಹೇಳಿದ್ರೆ ಪೋಸ್ಟ್ ಆಫೀಸಲ್ಲಿ ನಮಗೆ ಒಳ್ಳೆಯ ಬಡ್ಡಿ ಕೂಡ ಸಿಗ್ತಾ ಇದೆ ಮತ್ತು ತೆರಿಗೆ ವಿನಾಯಿತಿ ಕೂಡ ಈ ಒಂದು ಯೋಜನೆಯಲ್ಲಿದೆ. ಹೌದು ಸ್ನೇಹಿತರೆ, ನೀವು ಎನ್ ಎಸ್ ಸಿಯಲ್ಲಿ ಹೂಡಿಕೆ ಮಾಡುವ ಹಣವು ವಾರ್ಷಿಕವಾಗಿ ಬಡ್ಡಿಯನ್ನು ಸೇರುವುದನ್ನು ಮುಂದುವರಿಸುತ್ತದೆ. ಅಂದರೆ ಇದು ನಿಮಗೆ ವಾರ್ಷಿಕವಾಗಿ ಬಡ್ಡಿ ಸೇರುತ್ತೆ ಎಂಬುದನ್ನ ನೀವು ಇಲ್ಲಿ ನೆನಪಿಟ್ಕೋಬೇಕು. ಅದರ ಜೊತೆಗೆ ಆ ಹಣವನ್ನು ಸ್ಕೀಮ್ನ ಮೆಚುರಿಟಿ ಅವಧಿ ಮುಗಿದ ಬಳಿಕ ಪಾವತಿಸಲಾಗುತ್ತೆ. ಇವಾಗ ನಿಮಗೆ ಸ್ನೇಹಿತರೆ, ನೀವೇನು ಹೂಡಿಕೆ ಮಾಡ್ತಿದ್ದೀರೋ ಆ ಹೂಡಿಕೆ ಮಾಡುವಂತಹ ಮೊತ್ತಕ್ಕೆ ನಿಮಗೆ ವಾರ್ಷಿಕವಾಗಿ ಬಡ್ಡಿ ಕೂಡ ಸೇರುತ್ತೆ. ನಿಮಗೆ ಗೊತ್ತು ಬಡ್ಡಿ ಎಷ್ಟು ಅಂದರೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಅಂತ ಇವಾಗ ತಾನೇ ಹೇಳಿದೆ. ವಾರ್ಷಿಕವಾಗಿ ಆ ಬಡ್ಡಿ ಸೇರೋದ್ರ ಜೊತೆಗೆ ಈ ಹಣ ನಿಮಗೆ ಬಡ್ಡಿ ಹಣನೂ ಯಾವಾಗ ನಿಮಗೆ ಸಿಗುತ್ತೆ ಅಂತ ಹೇಳಿದ್ರೆ, ಮೆಚುರಿಟಿ ಅವಧಿ ಎಷ್ಟು ವರ್ಷ ಮೆಚುರಿಟಿ ಇರುತ್ತೋ ಆ ಅವಧಿ ಮುಗಿದ ನಂತರ ನಿಮಗೆ ಆ ಬಡ್ಡಿ ಸಮೇತ ನೀವು ಕಟ್ಟಿರೋ ಒಟ್ಟು ಹಣವನ್ನು ನಿಮಗೆ ಪಾವತಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಎನ್ ಎಸ್ ಸಿ ಯೋಜನೆಯಲ್ಲಿ ಪ್ರಮುಖವಾಗಿ ತುಂಬ ಉಪಯೋಗವಾಗಿದೆ. ಹಾಗಾದರೆ ಈ ಯೋಜನೆಯ ಅವಧಿ ಎಷ್ಟು ಅಂದರೆ, ಎನ್ ಎಸ್ ಸಿ ಯೋಜನೆಯ ಮುಕ್ತಾಯ ಅವಧಿ ಬಂದು ಐದು ವರ್ಷ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಹೇಳಿದೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದ್ದಾರೆ. ಆ ಎಷ್ಟು ಅವಧಿ ಎಷ್ಟು ವರ್ಷ ಮುಗಿದ ಮೇಲೆ ಅಂದರೆ ಐದು ವರ್ಷಗಳ ನಂತರ ನಿಮಗೆ ನೀವು ಕಟ್ಟಿರೋ ಅಮೌಂಟ್ ಜೊತೆಗೆ ನಿಮಗೆ ಬಡ್ಡಿ ಕೂಡ ಸಿಗುತ್ತೆ. ಆದರೆ ನೀವು ಈ ಯೋಜನೆಯಲ್ಲಿ ಬಯಸಿದ್ದಲ್ಲಿ ಅವಧಿ ಮುಕ್ತಾಯದ ನಂತರ ಇನ್ನೊಂದು ಐದು ವರ್ಷಗಳವರೆಗೆ ನಿಮ್ಮ ಹೂಡಿಕೆಯನ್ನು ಹೆಚ್ಚಿಸ್ಬೋದು. ಅಂದರೆ ಇವಾಗ ಐದು ವರ್ಷಕ್ಕೆ ಮುಗಿಯುತ್ತೆ ಅಂದರೆ ನೀವು ಎಕ್ಸ್ಟೆಂಡ್ ಬೇಕಾದ್ರೆ ಫೈವ್ ಇಯರ್ಸ್ ಮಾಡ್ಕೋಬೋದು. ನೀವು ಎನ್ ಎಸ್ ಸಿಯಲ್ಲಿ ಕನಿಷ್ಠ ಹತ್ತು ರೂಗಳನ್ನು ಹೂಡಿಕೆ ಮಾಡಬೇಕಾಗುತ್ತದೆ. ಅಂದರೆ ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಸ್ಕೀಮ್ನಲ್ಲಿ ಇದು ಕನಿಷ್ಠ ಹೂಡಿಕೆಯ ಮೊತ್ತ. ನೋಡಿ ಸ್ನೇಹಿತರೆ, ನೂರು ರೂಪಾಯಿಂದನೂ ಸ್ಟಾರ್ಟ್ ಮಾಡ್ಬೋದಂತೆ. ಕನಿಷ್ಠ ಅಂತ ಹೇಳಿದ್ರೆ ನಾನು ಎಷ್ಟು ರೂಪಾಯಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನೂರು ರೂಪಾಯಿಂದ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದಂತೆ. ಆಯಿತಾ? ನೂರು ರೂಪಾಯಿಂದನೂ ಕೂಡ ಈ ಒಂದು ಎನ್ ಎಸ್ ಸಿ ಯೋಜನೆಯ ನೀವು ಓಪನ್ ಮಾಡ್ಬೋದು. ಅಂದರೆ ಕನಿಷ್ಠ ಒಂದು ಮೊತ್ತ ಬಂದು ನೂರು ರೂಪಾಯಿ ಆಗಿರುತ್ತೆ. ಆದರೆ ಈ ಸ್ಕೀಮ್ನಡಿ ಯಾವುದೇ ಗರಿಷ್ಠ ಹೂಡಿಕೆ ಮಿತಿ ಇಲ್ಲ. ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅನ್ನೋ ಒಂದು ಲಕ್ಷಣೆ ಮಾಡಬೇಕು ಕೋಟಿನೇ ಮಾಡಬೇಕು ಅನ್ನೋ ಒಂದು ಮಿತಿ ಅನ್ನೋದೇನೂ ಇಲ್ಲ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಮಾಡ್ಬೋದು. ಆದರೆ ಕನಿಷ್ಠವಾಗಿ ನೀವು ನೂರು ರೂಪಾಯಿಂದನಾದರೂ ಈ ಯೋಜನೆನ ಓಪನ್ ಮಾಡ್ಬೋದು, ಈ ಯೋಜನೆಯನ್ನು ಸ್ಟಾರ್ಟ್ ಮಾಡ್ಬೋದು ನೀವು. ಹೀಗಾಗಿ ನಿಮಗೆ ಈ ಯೋಜನೆ ಯಾವುದು ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳಿದ್ನಲ್ವ, ಎನ್ ಎಸ್ ಸಿ ನ್ಯಾಷನಲ್ ಸ ನಾನು ನಿಮಗೆ ಆಗಲೇ ಹೇಳ್ದಾಗೆ N S C national saving scheme ಅನ್ನೋ, ಅಂದರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅನ್ನೋ ಒಂದು ಯೋಜನೆ, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಅನ್ನ ಅಂತ ಕನ್ನಡದಲ್ಲಿ ಯೋಜನೆ ಇದೆ.
ಈ ಒಂದು ಎನ್ ಎಸ್ ಸಿ ನಿಮ್ಮ ಹಣ ಹೆಚ್ಚಿಸುವುದಲ್ಲದೆ ತೆರಿಗೆಯನ್ನು ಕೂಡ ಒಂದು ಉಳಿಸುವುದಕ್ಕೆ ಒಂದು ಆಯ್ಕೆಯಾಗಿದೆ. ಅಂದರೆ ನಿಮಗೆ ತೆರಿಗೆ ಕಾಯ್ದೆಯಡಿ ಸಾವಿರದ ಒಂಬೈನೂರ ಅರವತ್ತೊಂದರ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ಎನ್ ಎಸ್ ಸಿ ಹೂಡಿಕೆದಾರರು ವಾರ್ಷಿಕವಾಗಿ ಒಂದು ಪಾಯಿಂಟ್ ಐದು ಲಕ್ಷ ಒಂದು ಪಾಯಿಂಟ್ ಅಂದರೆ ಒಂದೂವರೆ ಲಕ್ಷ ರೂವರೆಗೆ ಹೂಡಿಕೆಯ ಮೇಲೆ ತೆರಿಗೆ ವಿನಾಯಿತಿ ಪಡೆಯುತ್ತಾರೆ. ನೀವು ನೂರು, ಐನೂರು, ಸಾವಿರ, ಐದು ಸಾವಿರ ಮತ್ತು ಹತ್ತು ಸಾವಿರ ರು ಮೌಲ್ಯದ ಎನ್ ಎಸ್ ಸಿ ಪಡೆಯಬಹುದು. ನಿಮಗೆ ಬೇಕಾದಷ್ಟು ಪ್ರಮಾಣ ಪತ್ರಗಳನ್ನು ವಿವಿಧ ಬೆಲೆಯಲ್ಲಿ ಖರೀದಿಸುವ ಮೂಲಕ ನೀವು ಎನ್ ಎಸ್ ಸಿಯಲ್ಲಿ ಹೂಡಿಕೆ ಮಾಡಬಹುದು. ನೋಡಿ ಸ್ನೇಹಿತರೆ, ಇವರು ಹೇಳ್ದಾಗೆ ತೆರಿಗೆ ವಿನಾಯಿತಿ ನಿಮಗೆ ಈ ಒಂದು ತೆರಿಗೆ ವಿನಾಯಿತಿ ಕಾಯ್ದೆ ಅಡಿಯಲ್ಲಿ ಬರೋಂಗೆ ಏಯ್ಟಿ ಸಿ ಅಡಿಯಲ್ಲಿ ನಿಮಗೆ ಹೂಡಿಕೆದಾರರು ವಾರ್ಷಿಕವಾಗಿ ಒಂದೂವರೆ ಲಕ್ಷವರೆಗಿನ ಹೂಡಿಕೆ ಏನಾದರೂ ಮಾಡ್ತಿದ್ದೀರಾ ಅಂತಂದರೆ ಅದ್ರಿಗೆ ತೆರಿಗೆ ವಿನಾಯಿತಿನೂ ಕೂಡ ಅವರು ಪಡ್ಕೊಳ್ತಿದ್ದಾರೆ. ನಿಮ್ಮ ಹೂಡಿಕೆ ಅಮೌಂಟ್ ಬಂದು ನೂರು ರೂಪಾಯಿ ಆಗ್ಬೋದು, ಐನೂರು ರೂಪಾಯಿ ಆಗ್ಬೋದು, ಸಾವಿರ ರೂಪಾಯಿ ಆಗ್ಬೋದು, ಅಥವಾ ಐದು ಸಾವಿರ ಆಗ್ಬೋದು, ಅಥವಾ ಹತ್ತು ಸಾವಿರನೇ ಆಗ್ಬೋದು. ಎನ್ ಎಸ್ ಸಿಯಲ್ಲಿ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಇದು ನಿಮಗೆ ಬೇಕಾದಷ್ಟು ಪ್ರಮಾಣ ಪತ್ರಗಳನ್ನು ಕೂಡ ವಿವಿಧ ಬೆಲೆಯಲ್ಲಿ ಕೂಡ ಖರೀದಿಸುವ ಮೂಲಕ ಎನ್ ಎಸ್ ಸಿ ಒಂದು ಹೂಡಿಕೆ ಕೂಡ ಮಾಡಬಹುದಾಗಿದೆ. ಇದೊಂದು ಉತ್ತಮವಾದ ಹೂಡಿಕೆಯಾಗಿದೆ. ನಿಮಗೂ ಈ ಹೂಡಿಕೆ ಮಾಡಬೇಕು, ಪೋಸ್ಟ್ ಆಫೀಸ್ ಮುಖ ಹೇಳಬೇಕಂದ್ರೆ ನೆಚ್ಚಿನ ಹೆಚ್ಚು ಹೆಚ್ಚು ಆಗಿ ನಮಗೆ ಪೋಸ್ಟ್ ಆಫೀಸೇ ಒಂದು ಧೈರ್ಯ. ಯಾಕೆ ಅಂದರೆ ನಾವು ಪೋಸ್ಟ್ ಆಫೀಸಲ್ಲಿ ಹೂಡಿಕೆ ಮಾಡಿದ್ದೀವಿ ಅಂದರೆ ಯಾವುದೇ ಥರ ಒಂದು ಮೋಸ ಆಗಲ್ಲ. ಯಾಕೆಂದರೆ post office undertaking government, so ಅದರಲ್ಲಿ ನಮ್ಗೆ ಯಾವುದೇ ಥರ ಒಂದು ಮೋಸ ಆಗಲ್ಲ ಅನ್ನೋದನ್ನ ನಾವು ಹೇಳಬಹುದು. ಹಾಗಾಗಿ ನಿಮಗೂ ಈ ಒಂದು ಯೋಜನೆಯಲ್ಲಿ ಸೇರ್ಕೊಬೇಕು, ಮಾಡಬೇಕು, ಪ್ರಾರಂಭ ಮಾಡಬೇಕು ಅನ್ನೋ ಆಸಕ್ತಿ ಇದೆ ಅಂದರೆ ನೀವು ಇದನ್ನು ಸ್ಟಾರ್ಟ್ ಮಾಡಿ. ಜೊತೆಗೆ ನಿಮ್ಮ ಸ್ನೇಹಿತರು, ಬಂಧು ಬಳಗ, ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಈ ಒಂದು ಪೋಸ್ಟ್ ಆಫೀಸ್ ಯೋಜನೆಯನ್ನು ಪ್ರಾರಂಭಿಸಬಹುದು, ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಮತ್ತು ಈ ಒಂದು ಹೂಡಿಕೆದಾರರು ಎನ್ ಎಸ್ ಸಿಯಲ್ಲಿ ಹದಿನೈದು ಲಕ್ಷ ರೂಗಳನ್ನು ಹೂಡಿಕೆ ಮಾಡಿದರೆ, ನೀವೇನಾದರೂ ಹದಿನೈದು ಲಕ್ಷ ನೀವು ಹೂಡಿಕೆ ಮಾಡಿದ್ದೀರಾ ಅನ್ನೋದಾದರೆ ಐದು ವರ್ಷಗಳಲ್ಲಿ ನಿಮಗೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿ ಅವ್ರು ಹಾಕ್ತಾರೆ. ಆಗ ನಿಮಗೆ ಟೋಟಲ್ ಆಗಿ ಇಪ್ಪತ್ತು ಪಾಯಿಂಟ್ ಎಂಬತ್ತೈದು ಲಕ್ಷ ರು, ಅಂದರೆ ಐದು ವರ್ಷಗಳಲ್ಲಿ ಸುಮಾರು ಆರು ಲಕ್ಷ ಬಡ್ಡಿನ ನೀವು ಪಡ್ಕೊಳ್ಬೋದಾಗುತ್ತೆ. ಹಾಗಾಗಿ ಈ ಹಿನ್ನೆಲೆ ನೀವು ಒಂದು ತಿಂಗಳಿಗೆ ಏನಾದರೂ ಇಪ್ಪತ್ತೈದು ಸಾವಿರ ಹೂಡಿಕೆ ಮಾಡಿದ್ರೆ ಐದು ವರ್ಷಕ್ಕೆ ಹದಿನೈದು ಲಕ್ಷ ಆಗುತ್ತೆ. ಹೂಡಿಕೆ ಮಾಡಿದಂತಾಗುತ್ತಲ್ವ ಹದಿನೈದು ಲಕ್ಷ. ಇದರಿಂದ ನೀವು ಇಪ್ಪತ್ತೊಂದು ಲಕ್ಷ ರು ಗಂಟನೂ ಹಣನ ಗಳಿಸಬಹುದಾಗುತ್ತೆ. ನೋಡಿ ಸ್ನೇಹಿತರೆ, ಇಪ್ಪ ತಿಂಗಳಿಗೆ ನೀವು ಇಪ್ಪತ್ತೈದು ಸಾವಿರ ಕಟ್ಕೊಂಡು ಹೋಗ್ತಾ ಇದ್ದರೆ ವರ್ಷಕ್ಕೆ ಅದು ಮೂರು ಸಾವಿರ ಆಗುತ್ತೆ, ಮೂರು ಲಕ್ಷ ಆಗುತ್ತೆ. ಮೂರು ಲಕ್ಷನ ನೀವು ಆ ಐದು ತಿಂಗ್ಳಿಗೆ ತಗೊಂಡ್ರೆ ನಿಮಗೆ ಹದಿನೈದು ಲಕ್ಷ ಆಗುತ್ತೆ, ಹೌದಲ್ವಾ? ಹದಿನೈದು ಲಕ್ಷ. ಆ ಹದಿನೈದು ಲಕ್ಷಕ್ಕೆ ನೀವು ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿ ಆಗ್ತು ಅಂತ ಹೇಳಿದ್ರೆ ನಿಮಗೆ ಇಪ್ಪತ್ತು ಪಾಯಿಂಟ್ ಎಂಬತ್ತೈದು ಲಕ್ಷ ನಿಮ್ಮ ಕೈಗೆ ಸೇರುತ್ತೆ. ಹಾಗಾಗಿ ನೀವು ಈ ಇಪ್ಪತ್ತೈದು ಸಾವಿರ ತಿಂಗಳ ಹೂಡಿಕೆ ಮಾಡೋದ್ರಿಂದ ನಿಮಗೆ ಇಪ್ಪತ್ತೊಂದು ಲಕ್ಷ ತನಕನೂ ಹಣನ ಗಳಿಸಬಹುದಾಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ನೇಹಿತರೆ, ನೀವು ಬ್ಯೂಟಿಫುಲ್ ಕೆಳಗಡೆ ಕಾಣಿಸ್ತಿರೋಂತಹ Beautiful creation blog ಈ ಚಾನಲ್ನ ಫಾಲೋ ಮಾಡಿ. ಮುಂದೆ ಬರುವಂತಹ ಎಲ್ಲ ಯೋಜನೆಗಳಾಗ್ಬೋದು, ಸರ್ಕಾರಿ ರೀತಿಯದಾಗ್ಬೋದು, ಯಾವುದೇ ಆದರೂ ಒಂದು ವೀಡಿಯೋಸ್ಗಳನ್ನ ನೀವು ತಿಳ್ಕೊಳ್ಬಹುದು. Thanks for watching. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ಅದನ್ನು ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು. Thanks for watching friends.